ಮಲ್ಲಯ್ಯ ಗುರುಬಸಯ್ಯ ಗುರ್ಬಸ ಮಠ ಅಂತ ಹೇಳಿ ನಾವು ರೋಣದವ್ರು ಗದಗ ಜಿಲ್ಲೆ ರೋಣ್ ತಾಲೂಕು ರೋಣದವ್ರು ನಾವು ನಮ್ಗ ಇದು ಏನಂತಂದ್ರೆ ಒಕ್ಕಲ್ತನದ ಕೆಲವೊಂದಿಷ್ಟು ಏನೈತಿ ಈಗ ಪೆಟ್ರೋಲ್ ಪೆಟ್ರೋಲ್ ಪೆಟ್ರೋಲ್ಯಾಗ ಯಂತ್ರೋಪಕರಣ ಇದೆಲ್ಲ ಏನೈತಿ ಅತಂತ್ರ ರೀತಿಯೊಳಗೆ ನಮ್ಮ ಜೀವನ ಈಗ ಮನುಷ್ಯನದ ಐತಿ ಅವಾಗ ಸ್ವತಂತ್ರ ರೀತಿಯೊಳಗ ಇದ್ದೀವಿ ನಾವು ನಾವೇ ರೈತರು ಕಣ ತಯಾರು ಮಾಡಿ ಕಣದಿಂದ ರಾಶಿ ಮಾಡಿ ನಾವೆಲ್ಲ ಬೆಳುವಂತದ್ದು ಈಗ ಅದು ಎಲ್ಲಾ ಮಾಯಾಗ ಹೋಗಕೈತೆ ಈಗಿನ ಯುವಕರಿಗೆ ರೈತರಿಗೆ ಅದು ಗೊತ್ತಿಲ್ಲ ಹುಡ್ಗೆ ಹಿಂದಕ್ಕೆ ನಾವೆಲ್ಲ ಹೆಂಗ್ ನಾವೆಲ್ಲ ನಮ್ಮ ಮನೆಯಾಗ ಉಪ್ಪು ಇಲ್ಲೇ ತಯಾರು ಮಾಡ್ತಿದ್ರು ಉಪ್ಪ ಮಡ್ಡಿ ಕಟ್ಟಿ ಈಗ ಉಪ್ಪು ಹೆಂಗೋ ವಾನ್ ಸಿಗ್ತೈತಿ ಅದ್ರದ ಪ್ರಜ್ಞೆ ಇಲ್ಲ ಎಣ್ಣಿನ ನಮ್ಮಅಮ್ಮ ಎಣ್ಣೆ ಮೈಲ ಮನ್ಯಾಗ ತಯಾರು ಮಾಡ್ತಿದ್ರು ಒಳ್ಳೆ ಎಣ್ಣಿನ ಈಗ ಆ ಪ್ರಜ್ಞೆ ಇಲ್ಲ ಕಳ್ಕೊಂಡ್ ಬಿಟ್ಟಿವಿ ಅದು ಈಗ ಹೆಂಗೋ ಸಿಕ್ಕಿಬಿಡ್ತೈತಿ ಕಾರ್ಖಾನೆ ಒಳಗೆ ತಯಾರಾಗಿತ್ತು ಹಿಂಗಾಗಿ ಅವಾಗ ಕಡ್ಡಿ ಪೆಟ್ಟಿಗೆ ಕಡ್ಡಿ ಬೆಂಕಿ ಪಟ್ಟನ ಚಕ್ಮಿಕ್ಕಿಲೆ ಈಗ ಅದು ಎಲ್ಲ ಹೋಗ್ಬಿಟ್ಟೈತಿ ಬಂದ್ಬಿಡತ್ತೆ ಈಗ ರೆಡಿಮೇಡ್ ಬಂದ್ಬಿಟ್ಟೈತಿ ಇವೆಲ್ಲ ಪೆಟ್ರೋಲ್ ಹೋಗ್ಬಿಡ್ತಿ ಅಂತಂದ್ರೆ ನಾವು ಮತ್ತೆ ಹಾಕ್ತೀವಿ ಏನ್ರಿ ಹಿಂಗಾಗಿ ಆಮೇಲೆ ಪರಿಸರದ ಯಂತ್ರೋಪಕರಣದಿಂದ ಪರಿಸರದ ಆ ಅವನತಿಯೊಳಗ ನಾವೇನೈತಿ ಪರಿಸರ ಮಾಲಿನ್ಯವನ್ನು ಕಳ್ಕೊಂಡು ಮಾನವ ಅವನತಿ ಒಳಗ ಐತಿ ಅದಕ್ಕ ಅಪಾಯ ಮಟ್ಟದೊಳಗ ಇದ್ದೀವಿ ಇದೆಲ್ಲವನ್ನು ನಾವು ಜಾಗ್ರತೆ ಮೂಡಿಸಿಕೊಳ್ಳುವುದಕ್ಕಾಗಿ ಅವಾಗ ಏನೈತಿ ಜಲ ಸಂಪತ್ತು ಸಾಕಷ್ಟಿತ್ತು ಹಳ್ಳ ಹೊಳಿಯಾಗೆಲ್ಲಾ ನೀರು ಬೇಕಾದ ಬ್ಯಾಸಿಯಾಗ ಸಹಿತ ವರ್ತಿಯಾಗಿ ನೀರ್ ಸಿಗ್ತಿತ್ತು ಈಗಿಲ್ಲ ಅದು ಹೋಗ್ಬಿಟ್ಟೈತಿ ಹೆಮ್ಮರಗಳ ಗಿಡಮರಗಳಿಗೆ ನಿರಂತರವಾಗಿ ನೀರ್ ಸಿಕ್ತಿತ್ತು ಹಿಂಗಾಗಿ ದೊಡ್ಡ ದೊಡ್ಡ ಮರಗಳು ಅದರಿಂದ ಹಕ್ಕಿ ಪಕ್ಷಿಗಳು ಇರ್ತಿದ್ವು ಈಗೆಲ್ಲ ಏನಕ್ಕೆ ಸಾಕಷ್ಟು ನಾವು ಗಿಡಮೂಲಿಕೆ ಕಳ್ಕೊಳ್ಳೋಕತ್ತೀವಿ ಹಕ್ಕಿ ಪಕ್ಷಿಗಳ ನಾಶ ಪರಿಸರ ನಾಶ ಹೀಗಾಗಿ ಇದನ್ನ ಜನರಿಗೆ ಮುಂದಿನ ಪೀಳಿಗೆ ಗೊತ್ತಾಗ್ಲಿ ಅಂತ ಹೇಳಿ ಇದನ್ನ ನಾನು ಏನೈತಿ ಒಂದು ಹವ್ಯಾಸವಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಎಷ್ಟು ವರ್ಷದಾಗ ಸ್ಟಾರ್ಟ್ ಮಾಡಿದ್ರಿ ನಿಮ್ಗೆ ಒಂದು ದಿನ ಎಷ್ಟು ವಯಸ್ಸು ನಮ್ಗೆ ಎಪ್ಪತ್ತು ನೀವು ಹವ್ಯಾಸ ಸ್ಟಾರ್ಟ್ ಮಾಡಿದ್ದು ಒಂದ್ ಇಪ್ಪತ್ತೈದ್ ಮೂವತ್ತ್ ವರ್ಷದಿಂದ ರೀ ತಯಾರಾಗಿರ್ತ ಬುಟ್ಟಿಗಳು ಬಿದ್ರಲಿಂದ ಬೆತ್ತದಿಂದ ಇವೆಲ್ಲ ಹತ್ತಿ ಕಾಳ ತಿಕ್ಕು ತಟ್ಟಿ ಇವೆಲ್ಲ ಮಾಡ್ತಿದ್ರ ಹತ್ತಿ ಕಾಳು ಸ್ವಚ್ಛ ಮಾಡಿ ಬಿತ್ತುವಾಗ್ರಿ ಬಿತ್ತುವಾಗ್ರಿ ಹಳ್ಳಿ ಗುಂಜಿ ಏನು ಅಂತ ಹೇಳ್ರಿ ಆಮೇಲೆ ಇವೆಲ್ಲ ಎಣ್ಣೆ ಪುಟ್ಟಿ ಇವೆಲ್ಲ ಈಗೆಲ್ಲಾ ಇಲ್ಲ ಪ್ಲಾಸ್ಟಿಕ್ ಪುಟ್ಟಿಗಳು ಬಂದಾವ ಸಾನಿಲ್ಲೆ ಅವಾಗ ರಾಜರು ಮಹಾರಾಜರು ಕತ್ತಿ ಮಸ್ಕೊಂಡುದು ಖಡ್ಗ ಮಸ್ಕೊಂಡುದು ಹಿಂಗೆಲ್ಲಾ ಇತ್ತದ್ರಿ ಆಮೇಲೆ ಪುಂಡಿ ನಾರಿಯಿಲ್ಲೆ ಇವೆಲ್ಲ ಬಾರದಾನ ಹತ್ತಿ ತುಂಬಾ ಬಾರದಾನ್ ಮಾಡಿ ಕುಂತಿದ್ರು ಅವೆಲ್ಲಾ ಏನೈತಿ ಈಗ ಬಾರದಾನು ಈಗೆಲ್ಲಾ ಏನ ಇಲ್ಲ ಇಲ್ಲ ಸಂಪ್ರದಾಯ ಮಹಾತ್ಮ ಗಾಂಧೀಜಿ ಅವ್ರ ಅವಾಗ ಏನೈತಿ ಗ್ರಾಮೋದ್ಯೋಗ ಅಂತೇಳಿ ಚರಕ ಇದನ್ನೆಲ್ಲ ನೂತು ಇದ್ರಲ್ಲೇ ನೂತು ಬಟ್ಟೆ ತಯಾರು ಮಾಡುವಂತ ಇರ್ತದೆ ನೂರ್ ತಯಾರು ಅದಿಲ್ಲ ಆಮೇಲೆ ಇವೆಲ್ಲ ಇವೆಲ್ಲ ಏನೈತಿ ಕಾಲದ ಉಪಯೋಗ ಇವೆಲ್ಲ ಕೈ ಚಿಕ್ಕ ಇವೆಲ್ಲ ಏನದಲ್ಲ ಇವು ಮಿನಿ ಕಲ್ನಾರು ಕಲ್ನಾರಿ ಅದು ಕುಂಡಿನಾರದು ಏನ್ರಿ ಇವೆಲ್ಲ ಏನದಲ್ಲ ಪೋಡ ಅಂತೇಳಿ ಇದಕ್ಕ ದೆವ್ವಪ್ಪವ ಬಿಡಿಸ್ಬೇಕಾದ್ರ ದೇವಾಲಯದೊಳಗ ಈ ಕೋಡದಿಂದ ಆ ದೆವ್ವ ಬಿಡಿಸ್ತಿದ್ರು ಅಂದ್ರ ಹುಲಿ ಜೀವಂತಿದ್ದ ಆಕಳವನ್ನ ಬ್ಯಾಟಿ ಆಡಿ ಇಲ್ಲಿ ಬಿಟ್ಟು ಇದನ್ನ ಸತ್ತ ಆಕಳ ಜೀವಂತ ಬ್ಯಾಟಿ ಆಡಿ ತಾನೇ ಬ್ಯಾಟಿ ಆಡಿ ಇವು ತಿಂದು ಬಿಟ್ಟು ಹೋದಂತ ಚರ್ಮದಿಂದ ಇದನ್ನ ಅಂತ ಕ್ಲಿಯರ್ ಮಾಡ್ತಿದ್ರು ಅಂದ್ರೆ ಇದನ್ನ ದೆವ್ವ ಮಾಟ ಮದ್ದು ಏನಾರು ಬಿಡಿಸ್ ದೇವಾಲಯದೊಳಗ ಇದನ್ನ ಉಪಯೋಗ ಇಂಥವೆಲ್ಲ ಏನಾದ್ರು ಕೇಳ ಆಮೇಲೆ ಇವೆಲ್ಲವಲ್ಲ ನಮ್ಗೆ ಶಾಲೆಗೆ ಅಕ್ಷರ ರೂಪವಾಗಿ ಚಿತ್ರ ರೂಪವಾಗಿ ಈಗ ನಾವು ಧ್ವನಿ ರೂಪವಾಗಿ ನಾವು ಮಾತಾಡ್ತೀವಿ ಆದ್ರೆ ಅವಾಗ ಕರ್ಪಲ ವಿದ್ಯೆ ಅಂತ ಇತ್ತು ಕರ್ಪಲ್ ವಿದ್ಯ ಕರ್ಪಲ್ ವಿದ್ಯೆ ಕೈಯಿಂದ ಮಾತಾಡುದು ಧ್ವನಿ ಇಲ್ಲ ಈಗ ಅ ಆ ಐ ಓ ಓ ಔ ಹದ್ನಾಕ್ ಸ್ವರಗಳು

ಮಾಯಾಗ ನೋಡ್ರಿ ಒಂದು ಊರಲ್ಲಿ ಒಬ್ಬ ನಾಗಪ್ಪನು ಇದ್ದನು ನಾಗಪ್ಪನು ದಿನ ಮರದ ಕಟ್ಟಿಗೆಯನ್ನು ಕಡಿದು ಹೊರೆ ಹೊತ್ತು ತಂದು ಮಾರಿ ತನ್ನ ಹೊಟ್ಟೆ ಹೊರೆಯುತ್ತಿದ್ದನು ಒಂದು ಸೋಮವಾರ ದಿವಸ ನಾಗಪ್ಪನು ಮರವನ್ನು ಹತ್ತರಿಸಿ ಸುಸ್ತಾಗಿ ಹೊಡಲಿಯನ್ನು ಬಾವಿಯ ಮೇಲೆ ಇಟ್ಟು ಒಂದು ಮರದ ಕೆಳಗೆ ಮಲಗಿದನು ಆಗ ಒಂದು ಮಂಗ ಓಡಿ ಬಂದು ಕೊಡಲಿಯನ್ನು ಬಾವಿಯಲ್ಲಿ ಜರಿಸಿತು ಮರ ಜರಿಸಿ ಮರವನ್ನು ಏರಿ ಕುಳಿತಿತು ನಾಗಪ್ಪನು ಎದ್ದು ಕೊಡಲಿಯನ್ನು ನೋಡುವನು ಎಲ್ಲೂ ಕೊಡಲಿ ಕಾಣಲಿಲ್ಲ ಆಗ ನಾಗಪ್ಪನು ಕಣ್ಣೀರಿಡುತ್ತಾ ಚಿಂತಿಸುತ್ತ ಕುಳಿತನು ಜ್ಯೋತಿ ಸ್ವರೂಪನಾದ ಪರಮಾತ್ಮನು ಮುದುಕನ ರೂಪದಲ್ಲಿ ಬಂದು ನಾಗಪ್ಪನ ಕೋಳಿ ಕೇಳಿ ಕ್ಷಣಾರ್ಥದಲ್ಲಿ ಬಾವಿಗೆ ಹಾರಿ ಮೂರು ಕೊಡಲಿಗಳನ್ನು ಮೇಲಕ್ಕೆ ತಂದು ತೋರಿಸಲು ಬಂಗಾರದ್ದು ನನ್ನದಲ್ಲ ಬೆಳ್ಳಿದು ನನ್ನದಲ್ಲ ಕಬ್ಬಿನದ್ದು ಮಾತ್ರ ನನ್ನದು ಕೊಡಿರಿ ಅಂದನು ಪರಮಾತ್ಮನು ನಾಗಪ್ಪನ ಸತ್ಯಕ್ಕೆ ಮೆಚ್ಚಿ ತನ್ನ ನಿಜ ಸ್ವರೂಪವನ್ನು ತೋರಿಸಿ ಮೂರು ಕೊಡಲಿಗಳನ್ನು ನಾಗಪ್ಪನಿಗೆ ಕೊಟ್ಟು ಆಶೀರ್ವದಿಸಿ ನಾಗಪ್ಪನಿಗೆ ಆಶೀರ್ವದಿಸಿ ಈಶ್ವರನು ಮಾಯವಾದನು ಇದು ನೋಡಿಲ್ಲ ತಾತ್ಪರ್ಯ ಏನು ಸತ್ಯಕ್ಕೆ ಪರಮಾತ್ಮನು ಮೆಚ್ಚುತ್ತಾನೆ ಹಿಂಗ ಯಾವಾಗ್ಲೂ ಸತ್ಯ ಸತ್ಯದಿಂದ ನಾವು ಇದ್ರ ಮುಂದಿನ ಜನ ಸುಖ ಸಿಗ್ಬೇಕು ಇಷ್ಟ ಇದಲ್ಲ ಅಂತ ಹಾ ಈ ಗ್ವಾರ್ಯಾಗ ಎತ್ ಎತ್ ಇಲ್ಲೇ ಎತ್ ಅಂತ ಹಾಕಿದ್ರೆ ಅಲ್ಲಿ ಎತ್ತ ಇಲ್ಲ ಸಾಕು ಎತ್ತಿದೆ ಇಲ್ಲ ಅಲ್ಲಿ ಮುಂದ ಅಲ್ಲ ಈ ಗ್ವಾರಿ ರೀ ಸೂರ್ಯ ಚಂದ್ರ ಶಕ್ತಿ ಇರ್ತೈತಿ ಅಂತೇಳಿ ಏನ್ರಿ ಈ ಎಲ್ಲಾ ಶಕ್ತಿ ಇರ್ತೈತಿ ಅಂತ ಹೇಳಿ ದೇವ್ರ ದೇವ್ರಂತಾನೆ ತಿಳ್ಕೊಂತಿದ್ರು ಇದ್ರಲ್ಲೇ ರಾಶಿ ಮಾಡಿದ್ರ ಮನೆಯೊಳಗ ಧಾನ್ಯಗಳು ಆ ಸೌಭಾಗ್ಯದಿಂದ ಉಳ್ಕೊಳ್ತಿದ್ವು ಈಗ ರಾವಿಲ್ಲೆ ರಾಶಿ ಮಾಡ್ತಾರ ಅದ್ರಲ್ಲೇ ಮನಿಗು ಬರಂಗಿಲ್ಲ ಅಲ್ಲೇ ಮಾರ್ಕೆಟ್ ಗೆ ಹೋಗ್ಬಿಡ್ತೈತ ರಾಶಿ ತುಂಬುವಾಗ ಇವನ್ನೆಲ್ಲ ಇಟ್ಟು ಪೂಜೆ ಮಾಡ್ತಿದ್ರು ಪೂಜೆ ಮಾಡಿ ಕಣದೊಳಗ್ರಿ ಬೂದಪ್ಪ ಐತಿ ಬೂದಪ್ಪ ಬೂದಪ್ಪ ನೆಟ್ಟು ஜிஎல்ல சமான்சுவ ತಿರುವಣ್ಗಿ ಚೆಲ್ಲಿಗಿ ಇವೆಲ್ಲ ಗುಂಡದಾಳ ಇವೆಲ್ಲಾ ಇದು ಪಾವ ಇದು ಪಾವು ಪಾವ ಸೇರು ಅರ್ಕಾಲು ನೋಡಾಕು ಚಟಕು ನಿತ್ತೀವಿ ಗಿಟ್ಟೀವಿ ಅಂತ ಇರ್ತಿದ್ವು ಅವಾಗ ರೀ ಹೇಳ್ರಿ ಸರ ಪಾವು ಪಾವ ಸೇರು ಅರ್ಕಾಲು ಹಂತ ನೋಡಾಕ ಚಟಕು ಹ್ಮ್ ನೋಡಾಕು ಹಂತ ನಿತ್ತೀವಿ ಅಂತ ಗಿಟ್ಟೀವಿ ಹಂತ ಅಂತ ಹಿಂಗ ಮುಟ್ಟಿಗಿ ಮುಟ್ಟಿಗಿ ಆ ಹಿಂಗ ಆಳ್ತಿತ್ತು ಅವಾಗ ಏನ್ರಿ ಒಂದು ಮುಟಿಗಿಲಿಂದ ಅಳಿತಿನ ಅವಾಗ ಹಿಂಗಡಿಸಿ ಬಂದು ಇದ್ರ ಮಾಡ್ತಿದ್ರು ಏನ್ರಿ ಎಲ್ಲ ಏನದವಳ ಹಗೆ ಹಗೆ ಅವಾಗ ಏನೈತಿ ಹaje wo zwala ha fedwar lake ha thoda haad sun ke ke mahadur ra bye den ke bye den re bye bye putty on re bas ya ha re inne ಇಲ್ಲಿ ಐತ್ ನೋಡ್ರಿ ರಾತ್ರಿ ರಾತ್ರಿ ಶುರು ಇದ್ರ ಹಾಕೊಂಡ ಶುರು ಇದ್ರಿಗೆ ಆಮೇಲೆ ಇವೆಲ್ಲ ಮಾಡಿರ್ತಕ್ಕಂತ ಇವೆಲ್ಲ ಪುಟ್ಟಿಗಳು ಆಮೇಲೆ ಇವು ತಾಗಡಿ ಮಂಡದಿಂದ ಮಾಡಿರ್ತಕ್ಕಂತ ಪುಟ್ಟಿಗಳು ಬಿದ್ರಿಂದ ಮಾಡಿದಂತ ಪುಟ್ಟಿಗಳ ರಕ್ತದಿಂದ ಮಾಡಿದಂತ ಪುಟ್ಟಿಗಳು ಹಿಂಗ ಅನೇಕ ರೀತಿಯ ಇವು ಸಿಂಬಿಗಳು ಏನ್ರಿ ಸಿಂಬಿಗಳು ಹಿಂಗೆಲ್ಲಾ ಅನೇಕ ರೀತಿಯ ಗೋಪಾಲ್ ಪುಟ್ಟಿ ಅಂದ್ರ ಗೋಪಾಲ ಆ ಕಣದೊಳಗ ಪುಟ್ಟಿ ಇಟ್ಟು ಹಕ್ಕಿರ್ತೇನ್ರಿ ದಂಡಿಗೆ ಕಪ್ಪಲಿ ಬಾಯಿ ಏನ್ರಿ ಹಿಂಗೆಲ್ಲಾ ಏನಲ್ವ ಇದು ಎಲ್ಲ ಅವಾಗ ಏನೈತಿ ಈಗ ಬೇಕಾದಂಗ ವೆಲ್ಡಿಂಗ್ ಕಂಪನಿ ಬಂದಾವ ಕೆಜುರಿ ಆಗ್ಯಾವ ಅವಾಗ ಇವ ಹಿಂಗ ಅದು ಟ್ರೆಜರ್ ಅವತ್ತಿನ ಆಗಿನ ಕಾಲದ ಕೆಜುರಿ ಇದ್ದಾಗ ಏನ್ರಿ ಇವೆಲ್ಲ ಸತ್ರಾಣಿಗೆ ಏನ್ರಿ ಆಗಿನ ಮಿಂಚುಣಿಕೆ ಇವೆಲ್ಲ ಕಾಗದ ಪತ್ರ ತೆಗದಿಡುವಂತ ಇವು ಅವಾಗ ಇಂತಾವು ಪಳಿಯಾಗಕ ಪಳಿಯಾಗ ಡಂಬಿನ್ ಪಡಿಯಾಗ ಕಾಲದ ಕಾಗದ ಪತ್ರ ತೆಗದ ಇಟ್ಟಿದ್ರು ಏನ್ರಿ ಇವು ಬಿದ ಸಟ್ಟು ಬಿದ ಇವೆಲ್ಲ ಏನ್ ಅದಾವ ಇದು ಅವಾಗ ಅಳತಿಗಳು ಹಿಂಗ ಆಮೇಲೆ ಈಗೇನು ಸಚ್ಚಿ ಊದಲ ಬರ್ಗ ಸಾಮಿ ನವನಿ ಇವೆಲ್ಲ ಧಾನ್ಯಗಳು ಇಲ್ಲೆಲ್ಲಾ ಅದಾವ ಇವ್ರಿ ಎಲ್ಲ ರೀ ತೋರ್ಸಿತಿ ಇವು ಸೇರ್ ಬರೋಕ್ಕಿಂತ ಮುಖಟ್ಟ ಈ ತರದ ಇದು 나リティ ಉಪಯೋಗ ಓ ಶೇರ್ ಮುಂಚೆ ಹೌದು ಮುಂಚೆ ಈ ತರ ಇವೆಲ್ಲ ಆಮೇಲೆ ಇದು ಹಟ್ಟಿ ಚೀಲ ಅಂತ ಹೇಳಿ ಚೀಲ ಕುರಿಯಾರ್ ಕೈ ಕುರಿ ಪಟ್ಟಿ ಕೆಟ್ಟು ಹಟ್ಟಿ ಚೀಲ ಹಟ್ಟಿ ಚೀಲ ಹಟ್ಟಿ ಚೀಲ ಆಮೇಲೆ ಇದು ಕಪ್ಲಿ ಬಾಯಿ ಅಂತ ಹೇಳಿ ಈಗ ಕರೆಂಟ್ ಮೋಟರ್ ಬಂದವ ಅವ ಕಪ್ಲಿ ಕಟ್ಟಿ ಎತ್ತಿ ಜಗ್ಸಿ ನೀರನ್ನ ತೋಟ ಮಾಡ್ತಿದ್ರು ಇಲ್ಲಿ ಲ್ಯಾಸ್ ಬಂದು ತಾನ ಇಲ್ಲಿ ಕಪ್ಲಿ ಇಲ್ಲಿ ಬರ್ತ ಹಿಂಗ ಇದಾಕಿತ್ತಂದ್ರೆ ನೀರ್ ಹರಿದು ಮುಂದ ಕಾಲಿ ಕೂಡ ಹಲ್ಕೋಕಿತ್ತು ಈ ತರದ ಹೊಕ್ ತುಂಬು ಬಾವಿನೂ ಅಂತಾರ ಏನ್ರಿ ಅಂದ್ರ ಇಳಿದು ಮನುಷ್ಯ ಇಳಿದು ಹೋಗಿ ನೀರು ತುಂಬಕೋಬಹುದು ನೀರು ತುಂಬಕೋಬಹುದು ಈ ತರ ಕಪ್ಲಿ ಹೊಡೆದು ಬೆಳಿಬಹುದು ಅಂದ್ರ ಸ್ವತಂತ್ರ ರೀತಿಯೊಳಗ ನಳ ಬಂದಾಗ ನೀರು ನಮಗ ಅವಾಗ ಸ್ವತಂತ್ರ ಬೇಕಾದಾಗಾದ್ರೂ ನೀರ್ ಸಿಕ್ಕಿತ್ತು ರಾತ್ರಿ ಅಪರಾತ್ರಿನಾಗ ಹೋಗಿ ನೀರ್ ತಂದ್ರು ನಡೀತಿತ್ತು ಹಿಂಗೆಲ್ಲ ಇತ್ತು ಎಷ್ಟು ವರ್ಷದಿಂದ ಇದು ಹೆಕ್ಕನ ಬಲಿ ಅಂತ ಇದು ಹೆಗ್ಗು ಬಲಿ ಹಾ ನೋಡ್ರಿ ಇಲ್ಲಿ ಇಲ್ಲೇ ರೊಟ್ಟಿ ಮಾಡಿ ರೊಟ್ಟಿ ಇಟ್ಟು ಏನಾರ ಇಟ್ಟು ತಿನ್ಸಿಟ್ರ ಅಲ್ಲಿ ತಿನ್ನಾಕ ಬರ್ತಿರ್ತದ್ರಿ ಅದನ್ನ ಹಿಡ್ದ ಬಿಡ್ತಿರ್ತದ್ರಿ ಹಿಂಗೆಲ್ಲ ನೀವು ಗೆಜ್ಜಿ ಈ ತರದ ಕೊಂಬಣ್ಸು ಇವೆಲ್ಲ ಜಂಗುಗಳು ಇವೆಲ್ಲ ಏನಾಯ್ತವ ಕಾಡು ಕೌಡಿಕಾಯಿ ಅಂತೇಳಿ ಆಗ್ಬಾರ್ದು ಅಂತೇಳಿ ತನಕ ಏನ್ರಿ ಚಂದಾಳಗೊಂಬೆ ಅಂತೇಳಿ ಗೊಂಬೆ ಅಂತಾರ ಹೆಣ್ಮಕ್ಳು ದೊಡ್ಡರಾದ್ರೆ ಇದು ಬೇಕಾ ಏನ್ರಿ ಹಿಂಗೆಲ್ಲಾ ಇದ್ವು ಇದು ಇಲ್ಲಿ ಬಳಿ ಏನ್ರಿಲ್ಲಾ ಹಾಗೆ ಹಾಗೆಟ್ಲುಗಳು ಇವು ಇದು ಆ ಹಬ್ಬ ಪಣಿ ಪಣಿ ಹೊದಕಿ ಮಾಡೋಕಾದ್ರ ಹೊದಕಿ ಮಾಡುವಾಗ ಇದೆಲ್ಲ ಶಿಂಗಾದ ಹಿಂಡಿ ಇವು ಗುಜಗಳು ಏನ್ರಿ ಅಂತೇಳಿ ಅವಾಗ ಹಣೆ ಮ್ಯಾಗ ಎಂಟನೇ ನಾಲ್ಕನೇ ರೂಪಾಯಿ ಹಿಂಗತ್ಮೂರು ಕೋಟಿಗೆ ಒಂದು ಸಾಕಳೆ ಅದು ಏನ್ರಿ ಹೊಲ ಹಳೆ ಇದನ್ನ ಉಪಯೋಗ ಅವಾಗ ಏನ್ರಿ ಎಲ್ಲಾ ತರದ ಇವು ಇವಾಗ ಏನ್ರಿ ಹ್ಮ್ ನ ಅಂತ ಹಿಂಗೆ ಊಟ ಮಾಡೋರು ಮೇವುದು ಮೇವು ಹಾಗೆ ಕುದ್ದಿ ಏನ್ರಿ ಇದು ಸಿಂಗಾರ್ ಹಿಂಡಿ ರೀ ಸಿಂಗಿದ ಗಾಣದ ಅಂತ ಗಾಣದಂತ ಹಿಂಗೆ ಏನ್ರಿ ಹಿಂಗೆಲ್ಲ ಏನ್ ಅದಾವ ಇಯೋ ಕಲ್ಲೋದ ರೀ ಇವು ಆಡ್ಜಿ ಅಂದ್ರೇನು ಈಗ ಆ ಲಾರಿ ಒಳಗ ಟವರ್ಸ್ ಗಾಡಿಗೆ ಕಲ್ಲು ಹೇರ್ಕೊಂಡ್ ಬರ್ತಾರ ಅವಾಗ ಅಡ್ಡಿ ಕಟ್ಟಿ ಆನಿಲ್ಲೆ ಎತ್ತಿಲ್ಲೆ ಹೂಡಿ ದೇವಾಲಯ ರೋಡ್ ಇದ್ದಿಲ್ಲ ಹಳ್ಳ ಹಳಿ ಬಿದ್ದು ಗುಡ್ದನ್ ತಂದು ದೇವಾಲಯ ಕಟ್ಟೋರು ಅವಾಗ ಈ ಅಡ್ಡಿ ಮ್ಯಾಗನ ಜಗ್ಗೀಶ್ ಬಂಪರು ರಾಜ್ಯ ಅಂತಾರ ಏನ್ರಿ ಇವೆಲ್ಲ ಈಗ ತೂತ್ ಹಾಕ ಡ್ರಿಲ್ಲಿ ತೂತ್ ಹಾಕ ಅಂತಾರ ಏನ್ರಿ ಇದ್ರೆ ತಿರುಗಿಸಿ ತೂತ್ ಹಾಕೋರು ಏನ್ರಿ ಇದು ಶಿಂಗಕ್ಕೆ ಬರಕ ಕೆರಕ ಬರಾಕ ಕೆಲ್ ಬಿಟ್ಟಿಂದ ಕೆರಕ ಕೆರಕ ಏನ್ರಿ ಎಲ್ಲಾ ಹಿಂತಕ ಇದ್ವು ಟೂಲಿ ಟುಲಿ ಎಡಿ ಒಡಿಯೋಕೆ ಕುಂಟಿ ಕೆತ್ತಾಕ ನಾಲ್ಗಳ ಹಳ್ಳಿ ಇವೆಲ್ಲ ಏನ್ ಅದಾವಲ್ಲ ಇದು ತತ್ರಾನಿಗೆ ತತ್ರಾನಿಗೆ ಎಲ್ರಿ ಈಗ ಬ್ರಿಡ್ಜ್ ಅಂತಾರ ಏನ್ರಿ ಇದು ಬೇಕಾದಾಗ ಬಿಸಿಲಾಗ ಇಟ್ರು ಇದ್ರ ನೀರು ಚುಣ್ಣು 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 ಅಂತ ಹೇಳಿ ಬ್ಯಾಸ್ಯಾಗ ಕುಡಿಯಾಕ ಇವು ಇವೆಲ್ಲ ಕಾಡ ಕಾಡಂಗ ಕಾಡಂಗ ಅಂತಾರ ಇವ್ ಕಾ ಕಾಡಂಗ ಅಂದ್ರ ಕಂಬಳಿ ಮಾಡ್ಬೇಕಾದ್ರ ಉಣ್ಣಿನ ಹೊಲಸಿರ್ತೇತಿ ಅದ್ ಕತ್ತರಿಸಿದ್ದು ಅದನ್ನ ಎಲ್ಲಾ ಜಡ್ಡಿ ಬಿಡಿಸಿ ಅದನ್ನ ಉಣ್ಣಿ ಲಡಿ ಮಾಡಿ ಆ ನೂಲಕ್ಕ ತಿರುಕಿ ಅಂತ ಹೇಳಿ ಅದಾವ ಇದ್ ತೋರ್ಸ್ತೀನಿ ಏನ್ರಿ ಇದ್ರಲ್ಲಿ ಇದ್ ಮಾಡಿದ್ರ ನೂಲು ಸರಿಯಾಗಿ ಹಾಕಿತ್ರಿ ಇಲ್ಲ ಇಲ್ಲ ಐತ್ ನೋಡ್ರಿ ಪಿರಿಕೆ ಪಿರಿಕ್ ಹಿಂಗೆಲ್ಲ ಏನದ ಇನ್ನೊಂದ್ ದಿವಸ ಸಾಮಾನ ಸಿಗ ಸಿಗ್ಲಿಲ್ಲ ಇಡಾಕ ಇವು ಹಳೆ ಕಲ್ಲು ತೂಕ ಮೊದ್ಲಿನ ಏನ್ರಿ ಇವು ಉಣ್ಣಿ ಕತ್ತರಿಸಿ ಉಣ್ಣಿ ಕತ್ತರಿ ಏನ್ರಿ ಆಗಿನ ಕಾಲದ ಚಿಮಣ ಇವು ಚಿಮ್ಣ ಇವೆಲ್ಲ ಇದು ಎಲ್ಲಿ ಬೆಳ್ಳಿ ತೋಟದಾಗ ಎಲ್ಲಿ ಬೆಳ್ಳಿ ಅದರ ಅಲ್ಲಿ ಕಟ್ಟುವಾಗ ಹರಿಯುವಾಗ ಉಪಯೋಗ ಮಾಡುವಂತದ್ದು ಇವೆಲ್ಲ ಕಳ್ಳರ್ ಬಂಡಿ ಜಾತ್ರೆಗೆ ಪಾತ್ರ ಹೋಗುವಾಗ ಹಿಂಗ ಏನ್ರಿ ಇದು ಇದು ಪೂಂಗಿ ರೈತರ ಕೈಯಾಗ ಇದು ಹುಟ್ಟಿದ್ದು ಏನ್ರಿ ಆವಾಗಿನ ಪಟ್ಟಿ ಕೆರವ ಏನ್ರಿ ಆಗಿನ ಕೆರವ ಹೆಂಗಿರ್ತಿದ್ರು ಆಮೇಲೆ ಇದು ಏನೈತಿ ಕೈವಾರ ಹೇಳಿ ಆಗಿನ ಕಾಲದೊಳಗ ಈಗ ಕೈವಾರ ಬಂದ್ಬಿಟ್ಟವ ಅವಾಗ ಈ ತರ ಕೈವಾರ ಇತ್ತು ಅಂದ್ರೆ ಯಾವ ರೀತಿ ಒಳಗ ದೇವಾಲಯ ಕಟ್ಬೇಕಾದ್ರ ಯಾವ ಆಕಾರ ಒಳಗ ಅದೊಂದು ದುಂಡ ಯಾವ ಚಪ್ಪಟಿ ಒಳಗೆ ಮಾಡ್ಕೋಬೇಕು ಇದು ನೋಡ್ರಿ ಏನ್ರಿ ಹಿಂಗ ಓಡಾಡಕ್ ಎಲ್ಲಾ ಏನದೊಳ ಹಿಂದಿನ ಕಾಲದೊಳಗ ಹಂಪಿ ಹೊಸ ಹೊಸಪೇಟೆ ಹಂಪಿ ಪಂಪಿ ಎಲ್ಲ ಕಟ್ಬೇಕಾದ್ರೆ ಇಂತವು ಆಗಿನ ಕಾಲದೊಳಗ ಉಪಯೋಗ ಮಾಡ್ತಿದ್ರು ಇದು ವಿಕಾಸಿ ಇದು ಹೇಳಿ ಅಂತೇಳಿ ಇವು ಗಿಡ ಕಂಟಿ ಪಂಟಿ ಕೀಳ್ಬೇಕಾದ್ರ ಇವ್ ಉಪಯೋಗ ಮಾಡ್ತಿದ್ರು ಶಡ್ಡಿ ಕೋಲು ಇದು ಬೂವ ಬೂವಾ ಅಂತೇಳಿ ಮಿನಿ ಬಿಗಿಯಾಕ ಉಪಯೋಗ ಮಾಡೋರು ಆಮೇಲೆ ಚಂದ್ರು

ಏನೋ ಒಂದು ಸಂಸ್ಥೆ ಐತಿ ಇಸ್ಲಾಮ ಎಲ್ಲಾ ರಾಷ್ಟ್ರಗಳ ಕೂಡಿ ಅವರು ಇದನ್ನ ಏನೈತಿ ಯಂಗ್ಬೋ ನಿಮ್ಮಂತರಿಂದ ಗೊತ್ತಿರೋದು ನಮ್ಮನ್ನ ದುಬೈಗೆ ಕರಿಸಿ ಈ ಒಂದು ಆವರ ನೀವು ದುಬೈಗೆ ಹೋಗಿ ಪ್ರಶಸ್ತಿ ತಗೊಂಡ್ರಿ ಹೌದು ಹೌದು ಅಂದ್ರೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಇವರು ಸನ್ಮಾನಿತರು ಹೌದು ಡಿಮ್ಯಾಂಡ್ ಜೊಳ್ಗೆ ನಮಗೆ ಎಲ್ಲಾ 20 20 ಅವರ ಮಾಡಿ ಕೊಟ್ಟು ಇದು ಮಾಡಿದ್ರು

ಕೆಳಗಿರ್ತಾನೆ ಹೋಗ್ಲತ್ತೀರ್ಯ ಚಿಕ್ಕದಾಗ ಐತ್ರಿ ಹಾ ಟ್ರೈ